ನಮಸ್ಕಾರ. ಈ ದಿವಸ ನಾನು ನಿಮಗೆ ಸುಖ ದಾಂಪತ್ಯ ಜೀವನಕ್ಕಾಗಿ ಸುಲಭದ ಪರಿಹಾರಗಳನ್ನು ತಿಳಿಸಿಕೊಡುತ್ತೇನೆ. ದಾಂಪತ್ಯ ಜೀವನದಲ್ಲಿ ಸದೃಢತೆ ಹಾಗೂ ಸಂಕಷ್ಟ ನಿವಾರಣೆಗಾಗಿ ಮಾಡಬೇಕಾದ ಚಿಕ್ಕ ಪರಿಹಾರ: ಶಿವ, ಪಾರ್ವತಿ, ಗಣೇಶ, ಕಾರ್ತಿಕೇಯ ಇರ್ತಕ್ಕಂಥ ಎಲ್ಲ ದೇವತೆಗಳು ಇರ್ತಕ್ಕಂಥ ಒಂದು ಫೋಟೋವನ್ನು ತೆಗೆದುಕೊಂಡು ಬಂದು ತಮ್ಮ ಪೂಜಾಗೃಹದಲ್ಲಿ ಸ್ಥಾಪಿಸಿ. ಬೆಳಗ್ಗೆ ಹಾಗೂ ಸಾಯಂಕಾಲ ಎರಡು ಸಮಯ ಈ ಫೋಟೋದ ಮುಂದೆ ಕುಳಿತುಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ದೀಪ, ಧೂಪ, ನೈವೇದ್ಯ ನೈವೇದ್ಯಕ್ಕೆ ಅರ್ಪಣೆ ಮಾಡ್ತಕ್ಕಂಥದ್ದು ಸಾಬುದಾನಿಯಿಂದ ಮಾಡ್ತಕ್ಕಂಥ ಖೀರನ್ನು ಅರ್ಪಣೆ ಮಾಡಿ ನಂತರ ಪ್ರಾರ್ಥನೆ ಮಾಡಿಕೊಳ್ಳಿ. ನನ್ನನ್ನು ಮತ್ತು ನನ್ನ ಕುಟುಂಬದವನ್ನು ಕುಟುಂಬವನ್ನು ಯಾವುದೇ ರೀತಿಯ ತೊಂದರೆ ಬರದ ಹಾಗೆ ಸದೃಢವಾಗಿ ಜೀವನ ನಡೆಸ್ತಕ್ಕಂಥ ಯೋಗವನ್ನು ಕೊಟ್ಟು ಯಾವುದೇ ಕಷ್ಟ ಕಾರ್ಪಣ್ಯಗಳು ಜೀವನದಲ್ಲಿ ಬರಬಾರದಂತೆ ಪ್ರಾರ್ಥನೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಈ ಪ್ರಕಾರವಾಗಿ ನಿಯಮಿತವಾಗಿ ಶ್ರದ್ಧಾಭಕ್ತಿಯನ್ನು ಮಾಡಿದ್ದೇ ಆದಲ್ಲಿ ತಮ್ಮ ಇಷ್ಟಾರ್ಥಗಳು ನೆರವೇರಿ ಜೀವನದಲ್ಲಿ ಯಾವುದೇ ಕಷ್ಟ ಬರದ ಹಾಗೆ ಜೀವನವನ್ನು ನಡೆಸುವುದು ಸುಲಭದ ಉಪಾಯವಾಗಿರುತ್ತದೆ. ಎರಡನೇ ಪರಿಹಾರವೆಂದರೆ, ನೀವು ಪತ್ನಿಯಿಂದ ಮತ್ತು ಪತಿಯಿಂದ ತೊಂದರೆಯನ್ನು ಅನುಭವಿಸುತ್ತಿದ್ದರೆ ತಾವುಗಳು ನಿಯಮಿತವಾಗಿ ಏಳು ಸೋಮವಾರದಂದು ಶಿವಲಿಂಗಕ್ಕೆ ಬಿಳಿಯ ಹಸುವಿನ ಹಸಿ ಹಾಲನ್ನು ಸಮರ್ಪಣೆ ಮಾಡಿ, ಅಂದರೆ ಅಭಿಷೇಕ ಮಾಡಿ, ಅಥವಾ ಪ್ರತ್ಯೇಕವಾದಂಥ ಶಿವಲಿಂಗವು ತಮ್ಮ ಕೈ ಎಟುಕವಾಗಿ ಸಿಕ್ಕ ಆಗಿದರೆ ದೇವಸ್ಥಾನದ ಹೊರಗಡೆ ಕೆಲವೊಂದು ಇರುತ್ತೆ, ತಾವೇ ಅಭಿಷೇಕ ಮಾಡತಕ್ಕಂಥ ಯೋಗ ಸಿಕ್ಕಿದ್ದಾದಲ್ಲಿ ಹಸುವಿನ ಹಾಲು, ಬಿಳಿಯ ಹಸುವಿನ ಹಸಿ ಹಾಲನ್ನು ಶ್ರದ್ಧಾಪೂರ್ವಕವಾಗಿ ಮೊದಲು ನೀರನ್ನು ಹಾಕಿ, ನಂತರ ಹಸಿ ಹಾಲನ್ನು ಹಾಕಿ ತೊಳೆದ್ಬಿಟ್ಟು ನಂತರ ಅರಿಶಿಣ, ಕುಂಕುಮ, ಅಕ್ಷತೆ, ಗಂಧ, ಧೂಪ, ದೀಪ, ನೈವೇದ್ಯ, ಪುಷ್ಪಾರ್ಚನೆ ಎಲ್ಲವನ್ನು ಮಾಡಿಬಿಟ್ಟು ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಇಂತಹ ಸಮಯದಿಂದ ಈ ಟೈಪ್ ಪ್ರಕಾರ ಮಾಡಿದ್ದೆ ಆದಲ್ಲಿ ಕಷ್ಟ ಕಾರ್ಪಣ್ಯದಿಂದ ಮುಕ್ತ ಹೊಂದಿ ತಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಲಭಿಸುತ್ತದೆ. ಮೂರನೇ ಸು ಸುಖವಾದ ದಾಂಪತ್ಯ ಜೀವನಕ್ಕಾಗಿ ಇಚ್ಛೆಯುಳ್ಳವರು ಶ್ರೀಕೃಷ್ಣ ಭಗವಂತನ ಕೊಳಲನ್ನೂದುತ್ತಿರುವ ಮತ್ತು ರಾಧೆಯು ನೃತ್ಯ ಮಾಡುತ್ತಿರುವ ಭಂಗಿಯನ್ನು ಇರ್ತಕ್ಕಂಥ ಫೋಟೋವನ್ನು ತೆಗೆದುಕೊಂಡು ಬಂದು ತಮ್ಮ ಪೂಜಾಗೃಹದಲ್ಲಿ ಸ್ಥಾಪಿಸಬೇಕು.
ಮೊದಲನೇ ದಿನ ರಾಧಾಕೃಷ್ಣರಿಗೆ ಪೂಜಾದಿಗಳನ್ನು ಮಾಡಿ ಕಲ್ಲು ಸಕ್ಕರೆ ಮತ್ತು ಸಾಬುದಾನಿನಿಂದ ಮಾಡತಕ್ಕಂಥ ಖೀರನ್ನು ನೈವೇದ್ಯ ಮಾಡಿ ಕೃಷ್ಣನಿಗೆ ಅರ್ಪಣೆ ಮಾಡಬೇಕು. ರಾಧೆಯರಿಗೆ ಕಸೂತಿ ಹಾಕಿದ ಕೆಂಪು ವಸ್ತ್ರವನ್ನು ಧಾರಣೆ ಮಾಡಬೇಕು. ನೈವೇದ್ಯ ಮಾಡಿರುವ ಖೀರನ್ನು ಮತ್ತು ಕಲ್ಲು ಸಕ್ಕರೆಯನ್ನು ತಮ್ಮ ಪತ್ನಿಗೆ ಕೊಟ್ಟು ತಾವು ತಿನ್ನಬೇಕು. ರಾಧೆಗೆ ಅರ್ಪಿಸಿದ ಕೆಂಪು ವಸ್ತ್ರದ ಕಸೂತಿ ಹಾಕಿರುವ ವಸ್ತ್ರವನ್ನು ತಮ್ಮ ಪತ್ನಿಗೆ ಕೊಡಬೇಕು, ಕೈಯಾರೆ ಕೊಡಬೇಕು. ಎರಡನೇ ವಾರ ಮತ್ತು ಮೂರನೇ ವಾರ ಶುಕ್ರವಾರ ರಾಧಾಕೃಷ್ಣನಿಗೆ ಧೂಪ ದೀಪ ಪುಷ್ಪಾದಿಗಳನ್ನು ಅರ್ಪಿಸಿ ಖೀರನ್ನು ನೈವೇದ್ಯ ಮಾಡಿ ಇದರಿಂದ ತಮ್ಮ ದಾಂಪತ್ಯ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು, ಶಾಂತಿ, ನೆಮ್ಮದಿ, ಅನುರಾಗ, ಅನುಕಂಪ ಎಲ್ಲವೂ ನೆಲೆಸುತ್ತದೆ. ಸುಖ ಜೀವನವನ್ನು ಸಾಗಿಸಲು ಇದೊಂದು ಮಾರ್ಗವಾಗಿರುತ್ತದೆ. ಇನ್ನೊಂದು ಪರಿಹಾರವೆಂತಂದರೆ, ಗಂಡನು ಮತ್ತು ಹೆಂಡತಿಯು, ಗಂಡನು ಹೆಂಡತಿಯನ್ನು ಅನುಮಾನಿಸುತ್ತಿದ್ದರೆ, ಹೆಂಡತಿ ಗಣ ಗಂಡನನ್ನು ಅನುಮಾನಿಸುತ್ತಿದ್ದರೆ, ಯಾವುದೇ ಸಂಶಯ ವ್ಯಕ್ತವಾಗಿದ್ದರೆ, ಇಂಥ ಸಮಯದಲ್ಲಿ ಪತ್ನಿಯಾದವಳು ಶುಕ್ಲ ಪಕ್ಷದ ಸಪ್ತಮಿ ಅಥವಾ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಬೆಳಗಿನ ಜಾವ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆ ಸಮಯದಲ್ಲಿ ಅರಳಿ ಮರಕ್ಕೆ ಪೂಜೆ ಸಲ್ಲಿಸಿ ಬೆಲ್ಲವನ್ನು ನೈವೇದ್ಯ ಮಾಡಿ ಕೇಸರಿಯುಕ್ತ ನೀರನ್ನು ಆ ಮರಕ್ಕೆ ಧಾರೆ ಎರೆಯುವುದರಿಂದ ತುಪ್ಪದ ದೀಪ ಹಚ್ಚಿಟ್ಟು ಪ್ರಾರ್ಥನೆಗೈದು ಪೂಜೆಯನ್ನು ಮಾಡತಕ್ಕದ್ದು. ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿ ತಮ್ಮ ಗಂಡನಿಗೆ ಇರುವ ತಮ್ಮ ಮೇಲೆ ಸಂಶಯವನ್ನು, ಹೆಂಡತಿಗಿರುವ ಗಂಡನ ಮೇಲೆ ಸಂಶಯವನ್ನು ದೂರವಾಗಿ ತಮ್ಮ ಜೀವನ ಸುಖವಾಗಿ ನೆರವೇರುತ್ತದೆ. ಯಾವುದೇ ಕ ಇನ್ನೊಂದು ಪರಿಹಾರವೆಂದರೆ, ಯಾವುದೇ ಕಾರಣಕ್ಕೂ ಹೆಂಡತಿಯು ಗಂಡನಾದವನು ಯಾರದೋ ಪ್ರೇರಣೆಯಿಂದ ಯಾರದೋ ಪ್ರೇರಣೆಯಿಂದ ಮಾತಿನಿಂದ ಅನಗತ್ಯವಾಗಿ ಹಣ ವ್ಯಯ ಮಾಡುತ್ತಿದ್ದರೆ, ಖರ್ಚು ತುಂಬ ಮಾಡುತ್ತಿದ್ದರೆ, ಇದರಿಂದ ಹೊರಬರುವ ಸುಲಭ ಉಪಾಯವೆಂದರೆ ಎಂಟು ಒಂಬತ್ತು ವರ್ಷದ ಒಳಗಿರತಕ್ಕಂಥ ಕನ್ಯೆಗೆ, ಹುಡುಗಿಗೆ ತಮ್ಮ ಕೈಯಾರೆ ಊಟ ಮಾಡಿಸಬೇಕು. ಇಲ್ಲವೇ ಹಿಜಡಾಗಳು ಇರ್ತಾರಲ್ಲ, ಅಂಥವರಿಗೆ ಯಥಾಶಕ್ತಿ ದಾನವನ್ನು ಕೊಡುವುದರಿಂದ ಇಂಥ ಕಷ್ಟದಿಂದ ದೂರ ಆಗಬಹುದೆಂದು ನಂಬಿ ತಾವು ಈ ಕೆಲಸವನ್ನು ಮಾಡಬೇಕು.
ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋವನ್ನು ಬೇರೆ ಶೇರ್ ಮಾಡಿ, ಅನುಕೂಲವಾಗುತ್ತದೆ. ತಮಗಿಷ್ಟವಾಗಿದ್ದರೆ ಲೈಕ್ ಮಾಡಿ. ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋಗಾಗಿ ಕಾಯಬೇಕು. ಮುಂದಿನ ವಿಡಿಯೋಗೆ ತಮಗೆ ಅನುಕೂಲವಾದ ರೀತಿಯಲ್ಲಿ ಇದ್ದಿದ್ದೇ ಆದಲ್ಲಿ ಆ ವಿಡಿಯೋ ಬಗ್ಗೆ ಹಾಕಿ ಎಂದು ಹೇಳಿದಲ್ಲಿ ನಾವು ಅದೇ ಪ್ರಕಾರವಾಗಿ ವಿಡಿಯೋನ ಹಾಕುತ್ತೇವೆ. ನಮಸ್ಕಾರ.